ಹತ್ತೂರಿನ ಒಡೆಯ ಧರ್ಮರಾಜವರು ನ್ಯಾಯ ಹೇಳಲು ಈ ಕಡೆ ಆಗಮಿಸುತ್ತಿದ್ದಾರೆ. ಹತ್ತೂರಿನ ಒಡೆಯರಿಗೆ, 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 ಹತ್ತೂರಿನ ಒಡೆಯರಿಗೆ.
ಹತ್ತೂರ ಒಡೆಯರಿಗೆ, ಹತ್ತೂರಿನ ಒಡೆಯರಿಗೆ, ಹತ್ತೂರಿನ ಜನನಾಯಕರಾಗಿರುವ ಧರ್ಮಪ್ರಭುಗಳಿಗೆ.
ಇಲ್ಲಿರುವ ತಾಯಿ ತಂದೆಯರಿಗೆ ನನ್ನ ಅನಂತ ನಮಸ್ಕಾರಗಳು. ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ,
ಹತ್ತೂರು ಒಡೆಯ ಧರ್ಮರಾಜ್ಗೆ, ಹತ್ತೂರು ಒಡೆಯ ಧರ್ಮರಾಜ್ಗೆ, ಹತ್ತೂರು ಒಡೆಯ ಧರ್ಮರಾಜ್ಗೆ.
ನೋಡಿ, ಸುಳ್ಳು ಹೇಳುವುದೇ ಆಗಲಿ, ಪ್ರಕರಣಗಳ ಮುಚ್ಚಿ ಹಾಕುವುದೇ ಆಗಲಿ, ಕಂಡು ಬಂದಲ್ಲಿ ಈ ಧರ್ಮರಾಜ್ ಸಹಿಸೋದಿಲ್ಲ. ಏನೇ ಇದ್ರುವೆ ಮುಚ್ಚುಮರೆ ಇಲ್ಲದೆ ತಿಳಿಸಬೇಕು. ಈ ದಿನ ನ್ಯಾಯ ಕೊಟ್ಟಿದ್ರು ಯಾರು ಅಂತ ಹೇಳಿ.
ನಾನೇ ಒಡೆಯರೇ ನ್ಯಾಯ ಕೊಟ್ಟಿರೋನು. ಸತ್ಯವನ್ನೇ ಹೇಳುತ್ತೇನೆ. ಅದಕ್ಕೆ ನಾನು ನಿಂತಿರುವ ಈ ಭೂಮಿ ತಾಯಿಯೇ ಸಾಕ್ಷಿ ಒಡೆಯರೇ. ಈ ವರದರಾಜು ನನ್ನ ಮಗಳ ಶೀಲವನ್ನು ಕೆಡಿಸಿ ಹಾಳು ಮಾಡಿ ನಂತರ ಕೊಲೆ ಮಾಡಿ ಬೆಂಕಿ ಇಟ್ಟು ಸುಟ್ಟು ಬೂದಿ ಮಾಡ್ಬಿಟ್ಟ ಒಡೆಯರೇ, ಬೂದಿ ಮಾಡ್ಬಿಟ್ಟ. ಆತನಿಗೆ ಶಿಕ್ಷೆ ಕೊಟ್ಟು ನನಗೆ ನ್ಯಾಯ ದೊರಕಿಸಿಕೊಡಿ ಒಡೆಯರೇ, ನ್ಯಾಯ ದೊರಕಿಸಿಕೊಡಿ.
ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವ ಈ ಸುತ್ತ ಹತ್ತೂರಿನಿಂದ ಒಬ್ಬ ಬಲಿ ಮೇಲೆ ಅತ್ಯಾಚಾರವೇ? ಅಪಮಾನ, ಅಪಮಾನ! ಇದು ಈ ಸುತ್ತ ಹತ್ತೂರಿಗೂ ಅಪಮಾನ. ಏ ವರದರಾಜ, ಏನಾಯಿತು ಅಂತ ತಿಳಿಸು. ಕತ್ತೆ ಬರ ರಾಸ್ಕಲ್.
ಒಡೆಯರೇ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಊರ್ ಜನ ಎಲ್ಲ ಮಾತಾಡ್ಕತ್ತಿದ್ರು, ಇವ್ರ ಮಗಳು ನಡತೆ ಸರಿ ಇಲ್ಲ ಅಂತ. ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕು. ನಾನು ಯಾವ್ದು ತಪ್ಪು ಮಾಡಿಲ್ಲ. ನನ್ನ ನಂಬಿ ಒಡೆಯರೇ, ನನ್ನ ನಂಬಿ.
ಏನು ನಿನ್ನನ್ನು ನಂಬುವುದ? ನೀನು ಎಷ್ಟು ಒಳ್ಳೆಯವನು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ. ಮಾಡುದೆಲ್ಲ ಮಾಡ್ಬಿಟ್ಟು ತಪ್ಪಿಸ್ಕೊಳಕ್ಕೆ ಅಡ್ಡಾಡಿ ಬಿಡ್ತಾ ಇದ್ದೇನೋ ಕತ್ತೆ ಬರುವ ರಾಸ್ಕಲ್. ರಾಜಣ್ಣ, ನಿನ್ನ ಮಗಳು ಅವಮಾನ ಮಾಡಿರುವುದಕ್ಕೆ ಏನಾದರೂ ಸಾಕ್ಷಿ ಇಟ್ಟಿದ್ದೇನಪ್ಪ?
ಆ ದುರ್ಘಟನೆಯನ್ನು ನೋಡಿದ ಬಹಳ ಜನ ಇಲ್ಲೇ ಇದ್ದಾರೆ ನೋಡಿ ಒಡೆಯರೇ. ನೋಡಿ, ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಈ ದಿನ ನನ್ನ ಮಗಳಿಗೆ ಆದ ದುರ್ಘಟನೆ ಇನ್ ಬೇರೆಯವ್ರಿಗೆ ಆಗೋದ್ ಬೇಡ. ದಯವಿಟ್ಟು ಎದ್ದು ನಿಂತು ಹೇಳಿ ನನಗೆ ನ್ಯಾಯ ಕೊಡಿಸಿಕೊಡಿ ಒಡೆಯರೇ, ನ್ಯಾಯ ಕೊಡಿ.
ನೋಡಿ, ನೀವೆಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದೀರಿ. ಯಾಕಂದ್ರೆ ರಾಜಣ್ಣ ಒಬ್ಬ ಕೈಲಾಗ್ದವನು ಬಡವ ಅಂತೇಳಿ ಈ ಲುಚ್ಚ ಲೋಪರ್ ರಾಜಣ್ಣನ ಮಗನ ಅವಮಾನ ಮಾಡಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಸುಟ್ಟದನ್ನ ನಾನೇ ಕಣ್ಣಾರೆ ಕಂಡಿದ್ದೀನಿ. ಇಂಥ ನೀತಿರಿದ್ರೆ ಇನ್ನೂ ಎಷ್ಟೋ ಬಡ ಹೆಣ್ಣು ಮಕ್ಕಳು ಹಾಳಾಗ್ತಾರೆ. ಸಾವುಕಾರ್ರೆ, ನಿಮ್ಮಲ್ಲಿ ಕೈ ಮುಡ್ಕೊಂಡು ಬೇಡಿಕೊಳ್ಳೋದಿಷ್ಟೇ, ಇನ್ಮೇಲೆ ರಾಜಣ್ಣನ ಆದ ನ್ಯಾಯ ಈ ಊರ್ನಲ್ಲಿ ಸುತ್ತ ಹತ್ತು ಊರ್ನಲ್ಲಿ ಯಾರಿಗೂ ಆಗ್ಬಾರ್ದು. ಆ ರೀತಿ ಶಿಕ್ಷೆ ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ ಒಡೆಯರೇ.
ಹೌದು ಒಡೆಯರೇ, ನಾವು ನೋಡ್ದು ನಾವು ನೋಡ್ದು ನಾವು ನೋಡ್ದು ನಾವು ನೋಡ್ದು.
ಏ ವರದರಾಜ್, ಇದಕ್ಕಿಂತ ಸಾಕ್ಷಿ ಬೇಕೇನೋ ಕತ್ತೆ ಬಡವ ರಾಸ್ಕಲ್.
ನನ್ನ ಕ್ಷಮಿಸ್ಬಿಡಿ ಒಡೆಯರೇ, ಕ್ಷಮಿಸ್ಬಿಡಿ. ನಾನೇನೋ ಮಾಡ್ಬ ತಪ್ಪು ಮಾಡ್ಬಿಟ್ಟೆ. ನನ್ನ ಊರಿಂದ ಬಹಿಷ್ಕಾರ ಹಾಕ್ಬೇಡಿ, ನನಗೆ ಯಾವ ಶಿಕ್ಷೆನೂ ಕೊಡಬೇಡಿ. ಕ್ಷಮಿಸ್ಬಿಡಿ ಒಡೆಯರೇ.
ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವ ಈ ಸುತ್ತ ಹತ್ತೂರಿಂದ ಒಬ್ಬ ಬಲ ಮೇಲೆ ಅತ್ಯಾಚಾರವೇ? ಏ ನಾಯಿ, ಮಾಡುದಲ್ಲ ಮಾಡ್ಬಿಟ್ಟು ತಪ್ಪಿಗೆ ಸಮಯ ಹಾಕಿಸ್ಬಿಟ್ರೆ ಶೀಲ ಕಳ್ಕೊಂಡ ರಾಜನ ಮಗಳು ಬದುಕಿ ಬರ್ತಾಳೇನೋ ಕತ್ತೆ ಬಡವ. ಚಿತ್ತೂರ್ ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇಂದಿರಾ ಗಾಂಧಿ ಅಂತ ಹುಟ್ಟಿದ ದೇಶಗಳು ನಮ್ಮ ಭಾರತ ದೇಶ. ಭಾರತಾಂಬೆ, ಕನ್ನಡಾಂಬೆ, ಭೂಮಿ ತಾಯಿ, ಕಾವೇರಿ ಮಾತೆ, ಇವರೆಲ್ಲ ಬಂದು ನಮಗೆ ಎಣ್ಣೆ ಎಣ್ಣಿನ ರೂಪದಲ್ಲಿ ಬಂದು ನಮಗೆ ಜನ್ಮ ಕೊಟ್ಟವರೇ ಕಣೋ. ಹೆಣ್ಣು ಅಬಲೆ ಎಲ್ಲ ಸಬಲೆ ಎಂದು ತಿಳಿ. ಹೆಣ್ಣು ಕುಲಕ್ಕೆ ಕಳಕ ತಂದು ಬಿಟ್ಟಿಲ್ಲ. ಛೀ, ನರಭಕ್ಷ ಕೈಯಾಡಿ, ನಿನ್ನ ಏಳಿ ಜನ್ಮಕ್ಕೆ ನಾಚಿಕೆ ಆಗಬೇಕು. ರಾಜಣ್ಣ, ನಿನಗಾದ ಅನ್ಯಾಯ ಈ ಬಿ ಈ ಸುತ್ತ ಹತ್ತೂರಿನಲ್ಲಿ ಯಾರಿಗೂ ಆಗಬಾರದು. ಈ ಏಡಿ ವರದರಾಜನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸಿ. ಏ ಈ ಏಡಿ ವರದರಾಜನನ್ನು ನಮ್ಮ ಮಾರಿ ಕಂಬಕ್ಕೆ ಕಟ್ಟಾಕಿ ನಮ್ಮೂರಿನ ನೂರು ಜಡಿಯೇಟನ್ನು ಹೊಡಿಸಿ ಇಂದಿನಿಂದ ಇವರಿಗೆ ಹತ್ತೂರಿನ ಜನ ಅನ್ನ ನೀರು ಆಶ್ರಯ ಏನು ಕೊಡಕೂಡದು. ಇವನಿಗಾಗಲಿ ಇವನ ಕುಟುಂಬ ವರ್ಗದವರಿಗಾಗಲಿ ಯಾರು ಅನ್ನ ನೀರು ಆಶ್ರಯ ಕೊಡಕೂಡದು. ಇವನನ್ನ ಇವರ ಕುಟುಂಬದವರನ್ನ ಈ ಊರಿಂದ ಬಹಿಷ್ಕಾರ ಆಗ್ತಾ ಇದ್ದೀನಿ. ಇದೇ ಈ ಧರ್ಮರಾಜ ನೀಡುತ್ತಿರುವ ತೀರ್ಪು.
ಧರ್ಮರಾಜ.
ಮೂರು.